ಕಾಖರ್ಾನೆ ಬಂದ್ರೆ ನಮ್ಮೂರು ಉದ್ಧಾರ ಆಗತ್ತೆ ಅನ್ಕೊಂಡಿದ್ದ ಮಂಡ್ಯ ಜಿಲ್ಲೆ ರೈತರಿಗೆ ನಿರಾಸೆ ಉಂಟಾಗಿದೆ. ಇಲ್ಲಿನ chamundeshwari ಸಕ್ಕರೆ ಕಾಖರ್ಾನೆ ರೈತರ ಜಮೀನಿಗೆ ರಾಜಾರೋಷವಾಗಿ ತ್ಯಾಜ್ಯ ನೀರನ್ನ ಹರಿಸ್ತಾ ಇದೆ. ಇದರಿಂದ ಕಲುಷಿತಗೊಂಡಿರೋ ನಾಲೆಗಳು ದುರ್ನಾತ ಬೀರ್ತಿವೆ. ಗದ್ದೆಗಳು ಕೊಚ್ಚೆಯಿಂದ ತುಂಬಿ ಭತ್ತದ ಬೆಳೆ ನಾಶವಾಗಿದೆ. ಜಿಲ್ಲೆಯ km ದೊಡ್ಡಿಯಲ್ಲಿನ ಕಾರ್ಖಾನೆಯ ನಿಜ ಬಣ್ಣವನ್ನೀಗ SUVARNA news ಬಯಲು ಮಾಡಿದೆ. ಇದರಿಂದಾಗಿ ಕಾಖರ್ಾನೆ ಸುತ್ತಮುತ್ತ ಇರುವ ಅಣ್ಣೂರು, ಮೆಲ್ಲಹಳ್ಳಿ ವ್ಯಾಪ್ತಿಯ ಸುಮಾರು 300 ಎಕರೆ ಜಮೀನು ಕೊಚ್ಚೆ ಗುಂಡಿಯಾಗಿದೆ. ಅದೇ ನೀರಿನಿಂದ ವ್ಯವಸಾಯ ಮಾಡ್ತಾ ಇರೋ ರೈತರಿಗೆ ಚರ್ಮ ರೋಗಗಳು ಕಾಣಿಸಿಕೊಂಡಿವೆ. ಆದರೆ ಈ ಸಂಬಂಧ ಜಿಲ್ಲಾಡಳಿತ ಯಾವುದೇ ಕ್ರಮ ಕೈಗೊಂಡಿಲ್ಲ. ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ದೂರು ಕೊಟ್ಟರೂ ಯಾವುದೇ ಪ್ರಯೋಜನವಾಗಿಲ್ಲ.
chamundeshwari ಸಕ್ಕರೆ ಕಾರ್ಖಾನೆಯವರು ವೇಸ್ಟೇಜ್ ಕಲುಷಿತ ನೀರನ್ನು ಬಿಡ್ತಾ ಇರೋದ್ರಿಂದ ಸುಮಾರು ನಮ್ಮ ಊರಿನಲ್ಲಿ ಒಂದು 250ರಿಂದ 300 ಎಕರೆಯಷ್ಟು ಜಮೀನು ಇದೇ ಥರ ಈ ನೀರಿನಲ್ಲಿ ಬೆಳೆ ಈ ಥರ ಆಗ್ತಾಯಿದೆ. ನೀರು ಹರಿದು ಹರಿದು ನಮಗೆ ದಿನನಿತ್ಯ ಬರೀ ನಷ್ಟವನ್ನೇ ಜಾಸ್ತಿ ಆಗ್ತಾ, ಇಳುವರಿ ಯಾವುದೇ ರೀತಿ ಇಳುವರಿ ಬರ್ತಾ ಇಲ್ಲ. ಮತ್ತು ಕೆಲಸ ಮಾಡಬೇಕಾದ್ರೆ ನಮಗೂ ಭಾಳಷ್ಟು ತೊಂದರೆ, ಚರ್ಮದ ಕಾಯಿಲೆಗಳು ಅವು ಇವು ಬರ್ತಾ ಇರ್ತವೆ.
ನಮ್ಮ ಭೂಮಿಗಳಲ್ಲಿ ಭತ್ತ ಎಲ್ಲ ನಾಶ ಆಗಿದೆ, ಎಲ್ಲ ಸುಟ್ಟೋಗಿ ಮತ್ತು ಈ ರೀತಿ ಭತ್ತ ಬೇರಿಲ್ದೇ ಇಳುವರಿ ಸಂಪೂರ್ಣ ಡೌನ್ ಆಗಿದೆ. ಈಗ ಮೊದಲೆಲ್ಲ 30-35ರಿಂದ ಕ್ವಿಂಟಲ್ ಎಕರೆಗೆ ಬೀಳ್ತಿದ್ದಂಥ ಜಮೀನುಗಳಲ್ಲಿ ಇವಾಗ 15 ಕ್ವಿಂಟಲ್ ಬೀಳ್ತಾ ಇಲ್ಲ. ಆ ಥರಕ್ಕೆ.